ಏನಾಗ್ತದೆ, ಅದು ಮಾಡಕ್ ಎರಡು ಸೈಡ್ ಇದೆ. ಏನಂದ್ರೆ ಮೊದಲೇ ಇವರು ಆಫೀಸ್ ಅವರ್ಸ್ ಅಲ್ಲಿ ಕಮ್ಮಿ ಇರ್ತಾರೆ, ನೀವು ಕಮ್ಮಿ ಮಾಡಿದ್ರೆ ಅವ್ರಿಗೆ ಫ್ರೀ ಬಿಟ್ಟಂಗೆ ಆಗ್ತದೆ ಅಂತ ಕೆಲವು ಜನ ಬೇಡ ಅಂತ ಹೇಳೋರಿದ್ದಾರೆ, ಮಾಡಿ ಅಂತೂ ಹೇಳೋರಿದ್ದಾರೆ.
ಹೌದು, ಕರೆಕ್ಟ್ ಸರ್.
ಬಿಸಿಲಾಗ
ಅಲ್ಲ, ಟೆನ್ ಟು ಫೋರ್ ಇದ್ದಾಗೆ ಕರೆಕ್ಟಾಗಿ ವರ್ಕ್ ಮಾಡಲ್ಲ ಅವ್ರು, ಇನ್ನು ಒನ್ ಟು ಫೋರ್.
ಅದಕ್ಕೆ ಅದ್ರ ಬಗ್ಗೆ ಏನೋ ನಾವೇನು, ಯಾಕಂದ್ರೆ ಈಗ ಸೆಷನ್ ನಡೀತಾ ಇದೆ, ಸದ್ಯಕ್ಕೆ ಎಲ್ಲರೂ ಸೆಷನ್ ಅಲ್ಲಿ ಬ್ಯುಸಿ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನೋಡೋಣ, ಹಂಗೇನು ಅವಶ್ಯಕತೆ ಇತ್ತು, ಜನರ ಬೇಡಿಕೆ ಇತ್ತು ಅಂದ್ರೆ ಡೆಫಿನೆಟ್ಲಿ.
ಈ ತೊಗರಿ ಸಲುವಾಗಿ ಸರ್ ರೈತರು ಹೋರಾಟ ಎಲ್ಲ ಮಾಡಿದ್ರು ಡಿ ಸಿ ಎಂ.
ಏನಾಗ್ತದೆ, ಅದು ಮಾಡಕ್ ಎರಡು ಸೈಡ್ ಇದೆ. ಏನಂದ್ರೆ ಮೊದಲೇ ಇವರು ಆಫೀಸ್ ಅವರ್ಸ್ ಅಲ್ಲಿ ಕಮ್ಮಿ ಇರ್ತಾರೆ, ನೀವು ಕಮ್ಮಿ ಮಾಡಿದ್ರೆ ಅವ್ರಿಗೆ ಫ್ರೀ ಬಿಟ್ಟಂಗೆ ಆಗ್ತದೆ ಅಂತ ಕೆಲವು ಜನ ಬೇಡ ಅಂತ ಹೇಳೋರಿದ್ದಾರೆ, ಮಾಡಿ ಅಂತೂ ಹೇಳೋರಿದ್ದಾರೆ.
ಹೌದು, ಕರೆಕ್ಟ್ ಸರ್.
ಬಿಸಿಲಾಗ.
ಅಲ್ಲ, ಟೆನ್ ಟು ಫೋರ್ ಇದ್ದಾಗೆ ಕರೆಕ್ಟಾಗಿ ವರ್ಕ್ ಮಾಡಲ್ಲ ಅವ್ರು, ಇನ್ನು ಒನ್ ಟು ಫೋರ್.
ಅದಕ್ಕೆ ಅದ್ರ ಬಗ್ಗೆ ಏನೋ ನಾವೇನು, ಯಾಕಂದ್ರೆ ಈಗ ಸೆಷನ್ ನಡೀತಾ ಇದೆ, ಸದ್ಯಕ್ಕೆ ಎಲ್ಲರೂ ಸೆಷನ್ ಅಲ್ಲಿ ಬ್ಯುಸಿ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನೋಡೋಣ, ಹಂಗೇನು ಅವಶ್ಯಕತೆ ಇತ್ತು, ಜನರ ಬೇಡಿಕೆ ಇತ್ತು ಅಂದ್ರೆ ಡೆಫಿನೆಟ್ಲಿ.
ಈ ತೊಗರಿ ಸಲುವಾಗಿ ಸರ್ ರೈತರು ಹೋರಾಟ ಎಲ್ಲ ಮಾಡಿದ್ರು ಡಿ ಸಿ ಎಂ.